ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಭಗವಾನ್ ಬುದ್ಧನ ಕಾಲದಲ್ಲಿ ಮೌಲಿಂಗಪುತ್ತ ಅನ್ನೋ ಮಹಾನ್ ಪಂಡಿತನಿದ್ದ. ಆತನ ಕೀರ್ತಿ ಎಲ್ಲೆಡೆ ಹರಡಿತ್ತು. ಆತನಿಗೆ ವೇದಗಳು, ಉಪನಿಷತ್ಗಳು, ಪುರಾಣಗಳು ಬಾಯಿಪಾಠವಾಗಿದ್ದವು. ಯಾವುದೇ ವಿಷಯವನ್ನು ತಕ್ಷಣವೇ ನೆನಪಿಗೆ ತಂದುಕೊಂಡು ಅದರ ವಿಶ್ಲೇಷಣೆ ಮಾಡುವಷ್ಟು ಹರಿತವಾಗಿತ್ತು ಮೌಲಿಂಗಪುತ್ತರ ಬುದ್ಧಿಶಕ್ತಿ. ಆತನಿಗೆ 500 ಜನ ಶಿಷ್ಯರು. ಆಗಿನ ಕಾಲದಲ್ಲಿ ಜ್ಞಾನ ಪ್ರದರ್ಶನ ಮಾಡುವ ವಿಧಾನವೇ ಹಾಗಿತ್ತು. ಚರ್ಚೆ ನಡೆಯಬೇಕು, ಸೋತವರು ಗೆದ್ದವರ ಶಿಷ್ಯರಾಗಿ ನಡೆಯಬೇಕು. ಎಷ್ಟು ಹೆಚ್ಚು ಜನ ಶಿಷ್ಯರು ಅಷ್ಟು ದೊಡ್ಡ ಗುರುಗಳು. ಮೌಲಿಂಗಪುತ್ತ ಬುದ್ಧನ ಬಗ್ಗೆ ಕೇಳಿದ್ದ. ಅವನೊಬ್ಬನನ್ನು ಸೋಲಿಸಿದರೆ ಸಾಕು, ಎಲ್ಲರನ್ನ ಸೋಲಿಸಿದ ಹಾಗೆ ಅಂತ ಕೆಲ ಜನ ಹೇಳಿದ್ರು. ಆದ್ದರಿಂದ ಒಂದು ಬಾರಿ ತನ್ನ 500 ಜನ ಶಿಷ್ಯರನ್ನ ಕಳೆದುಕೊಂಡು ಬುದ್ಧನ ಬಳಿಗೆ ಬಂದ. ಅವನು ಶಿಷ್ಯರನ್ನ ಕಳೆದುಕೊಂಡು ರೀತಿ, ನಿಲ್ಲುವ ಠೇವಿ, ಮುಖದ ಮೇಲಿನ ಗತ್ತು, ಅವನೊಳಗೆ ತುಂಬಿಕೊಂಡಿದ್ದಂಥ ಅಹಂಕಾರವನ್ನು ಬಿಚ್ಚಿ ತೋರಿಸ್ತಾ ಇದ್ದು. ಅವನನ್ನು ಬುದ್ಧ ನೋಡ್ದ. ಒಂದು ಕ್ಷಣ ತಡೆದ, ನಂತರ ಜೋರಾಗಿ ನಕ್ಕು ಬಿಟ್ಟ. ಅದನ್ನು ಕಂಡ ಮೌಲಿಂಗಪುತ್ತನಿಗೆ ಮುಖಭಂಗವಾದಂತಾಯಿತು. ಯಾಕೆ ನಕ್ಕಿದ್ದು ಅಂತ ಕೇಳ್ದ. ಏನಿಲ್ಲ, ನಿನ್ನನ್ನು ನೋಡಿದ ಮೇಲೆ ಒಂದು ಘಟನೆ ನೆನಪಾಗಿ ಬಂತು, ಹಾಗಾಗಿ ನಕ್ಕದೆ. ಯಾವ ಘಟನೆ ಅದು? ಹುಬ್ಬೇರಿಸಿ ಕೇಳ್ದ ಪಂಡಿತ. ನಾನು ಚಾತುರ್ಮಾಸ್ಯದಲ್ಲಿ ಒಂದು ಹಳ್ಳಿಯಲ್ಲಿ ಉಳ್ಕೊಂಡಿದ್ದೆ. ಅಲ್ಲೊಬ್ಬ ಮನುಷ್ಯ ತನ್ನ ಮನೆಯ ಮುಂದಿನ ಕಟ್ಟೆಯ ಮೇಲೆ ಕುಳಿತು ಬೆಳಿಗ್ಗೆ ಕಾಡಿಗೆ ಮೇಲು ಹೋಗ್ತಿದ್ದಂಥ ಹಸು, ಕುರಿ, ಎಮ್ಮೆ, ಕೋಣ, ಆಡುಗಳ ಲೆಕ್ಕವನ್ನು ಮಾಡ್ತಾ ಇದ್ದ. ಮತ್ತೆ ಸಂಜೆಯ ಮುಂದೆ ಮನೆಯ ಮುಂದೆ ಕುಳಿತು ಮರಳಿ ಮನೆಗೆ ಬರ್ತಾ ಇದ್ದಂಥ ಪ್ರಾಣಿಗಳ ಲೆಕ್ಕ ಹಾಕ್ತಾ ಇದ್ದ. ಯಾವ ಯಾವ ಪ್ರಾಣಿ ಎಷ್ಟು ಸಂಖ್ಯೆಯಲ್ಲಿ ಕಾಡಿಗೆ ಹೋಗಿದ್ದವು, ಅವೆಲ್ಲವೂ ಸರಿಯಾಗಿ ಮರಳಿ ಬಂದವೋ ಇಲ್ಲವೋ ಅಂತ ತಲೆ ಕೆಡಿಸ್ಕೊಂಡು ಲೆಕ್ಕ ಇಡ್ತಾ ಇದ್ದ. ಆತ ಈ ಪದ್ಧತಿಯನ್ನು ಒಂದು ದಿನವೂ ತಪ್ಪಿಸಲಿಲ್ಲ. ಒಂದು ದಿನ ನಾನು ಅವನನ್ನು ಕೇಳಿದೆ, ಎಲ್ಲ ಪ್ರಾಣಿಗಳು ನಿನ್ನವೆಯೇ? ಯಾಕಂದರೆ ಅಷ್ಟೊಂದು ಮುತುವರ್ಜಿ ವಹಿಸಿ ಅವುಗಳ ಎಣಿಕೆ ಮಾಡ್ತಿದ್ಯಲ್ಲ ಅಂತ. ಅವನು ಹೇಳ್ದ, ಇಲ್ಲ, ಅವು ಯಾವವೂ ನನ್ನವಲ್ಲ, ಅವೆಲ್ಲ ಇಡೀ ಹಳ್ಳಿಯ ಜನರದ್ದು. ಹೋಗಲಿ, ಅದರಲ್ಲಿ ಒಂದಾದರೂ ಆಕಳು ನಿನ್ನದಿದೆಯಾ? ನಾನು ಬಡವ ಸ್ವಾಮಿ, ನನ್ನ ಹತ್ತಿರ ಹಸುವೆಲ್ಲಿ ಬಂದಿತ್ತು. ಹಾಗಾದರೆ ಬೇರೆಯವರ ಹಸುಗಳನ್ನು ಎಣಿಸುವುದಕ್ಕಿಂತ ನಿನ್ನದೇ ಒಂದು ಹಸು ಇದ್ದರೆ ವಾಸಿಯಲ್ಲವೇ? ಅದು ನಿಮ್ಮ ಮನೆಗಾಗುವಷ್ಟಾದರೂ ಹಾಲು ಕೊಟ್ಟು ಪೋಷಿಸ್ತದೆ ಅಂತ ತಿಳಿ ಹೇಳಿದೆ. ಮೌಲಿಂಗಪುತ್ತ, ನಿನ್ನನ್ನು ನೋಡಿದ ತಕ್ಷಣ ಆ ಮನುಷ್ಯನ ನೆನಪಾಗಿ ನಗೆ ಬಂತು ಅಂದ ಬುದ್ಧ. ಏನು ಮೂರ್ಖತನ ಇದು? ನನಗೂ ಆ ಹಳ್ಳಿಯ ಗಮಾರನಿಗೂ ಎಲ್ಲಿಂದೆಲ್ಲಿಯ ಸಂಬಂಧ? ಸಿಟ್ಟಿನಿಂದ ಕೇಳಿದ ಮೌಲಿಂಗಪುತ್ತ. ನಿಮ್ಮಿಬ್ಬರಿಗೂ ಯಾವ ವ್ಯತ್ಯಾಸವೂ ಇಲ್ಲ. ನೀನು ತಿಳಿದುಕೊಂಡಿರುವೆ ಅಂತ ಭಾವಿಸಿರುವ ವೇದ ಉಪನಿಷತ್ಗಳು ಯಾವವೂ ನಿನ್ನವಲ್ಲ.
ಆ ಊರಿನ ಹಸುಗಳಂತೆ. ನೀನು ಹೇಳುವ ದೊಡ್ಡ ದೊಡ್ಡ ವಾಕ್ಯಗಳು, ಜ್ಞಾನದ ನುಡಿಗಳು ಹಿಂದಿನವರ ಸ್ವಂತ ಅನುಭವದಿಂದ ಬಂದಿದ್ದು. ನೀನು ಒಪ್ಪಿಸುವುದು ಗಿಳಿಪಾಠ. ನೀನು ತಿಳಿದುಕೊಂಡಿರುವೆ ಅನ್ನೋ ಜ್ಞಾನ ನಿನ್ನ ಅನುಭವದ್ದೇ. ನಿನಗೆ ಭಗವಂತನ ಇರುವಿಕೆಯ ಬಗ್ಗೆ ಅನುಭವ ಆಗಿದೆಯಾ? ಅಥವಾ ಭಗವಂತನ ಬಗ್ಗೆ ದೊಡ್ಡ ದೊಡ್ಡ ಸ್ತೋತ್ರಗಳು ಬಾಯ್ಪಾಠವಾಗಿವೆ? ಸಮಾಧಿ ಸ್ಥಿತಿಯನ್ನು ಅನುಭವ ಪಟ್ಟಿದೆಯಾ? ಅಥವಾ ಅದು ಶಬ್ದದ ಆಡಂಬರವೇ? ಕರುಣೆ ತುಂಬಿದ ಕಣ್ಣುಗಳಿಂದ ಅವನ ಆತ್ಮವನ್ನು ತಿವಿಯುತ್ತಾ ಕೇಳಿದ ಬುದ್ಧ. ಮೌಲಿಂಗಪುತ್ತ ತಲೆ ತಗ್ಗಿಸಿದ. ಹತ್ತಿರ ಬಾ, ಇಲ್ಲಿ ಬಳಿಯಲ್ಲೇ ಕೂರು. 2 ವರ್ಷ ಮಾತನಾಡಲೇಬೇಡ. ನೀನು ಕಲಿತಿದ್ದೆಲ್ಲವನ್ನ ಮೌನದಲ್ಲಿ ಧ್ಯಾನಿಸುತ್ತಾ ಅನುಭವವನ್ನಾಗಿಸ್ಕೊ ಅಂತ ಅಂದ ಬುದ್ಧ. ಮೌಲಿಂಗಪುತ್ತ ಹಾಗೆಯೇ ಮಾಡ್ದ. ಧ್ಯಾನದಲ್ಲಿ ಮುಳುಗದ. 2 ವರ್ಷಗಳ ನಂತರ ಜ್ಞಾನದಲ್ಲಿ ಎದ್ದ. ತರ್ಕದ, ಓದಿನ, ಅಬ್ಬರದ ಶಬ್ದದ ತಾಕಲಾಟಗಳಿಗಿಂತ ಮೌನದಲ್ಲಿ ದೊರೆಯುವ ಧ್ಯಾನ ಜೀವನಕ್ಕೆ ಸಾರ್ಥಕ ನಿದರ್ಶನವನ್ನು ನೀಡುತ್ತೆ, ನಿರ್ದೇಶನವನ್ನು ತೋರಿಸುತ್ತೆ ಅಂತ ಹೇಳ್ತಾ ಸುಂದರವಾದ ಕಥೆಯನ್ನು ಮುಗಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.